ಈ ರೀತಿ ಕಾಂತಗಳನ್ನ ನಾವು ಕೃತಕವಾಗಿ ನಿರ್ಮಿಸ್ಕೊಂಡಿವಿ. ನನ್ನ ಹತ್ರ ಒಂದು ಕಾಂತ ಐತಿ, ಇದ್ಯಾವುದು? ಕುದುರೆ ಲಾಳಾಕಾರದ ಕಾಂತ. ಕಾಂತ ಅಂದ್ರೆ ಏನಂದ್ವಿ ನಾವು? ಕಬ್ಬಿಣವನ್ನ ಆಕರ್ಷಿಸುವ ಗುಣವುಳ್ಳ ಪದಾರ್ಥವನ್ನ ಅಥವಾ ವಸ್ತುವನ್ನ ನಾವೇನಂತ ಕರಿತೀವಿ? ಕಾಂತ ಅಂತ ಕರಿತೀವಿ. ಇಲ್ಲಿ ಒಂದಿಷ್ಟು ನಾನು ಏನ್ ಮಾಡೀನಿ, ಕಸದ ರಾಶಿ ಐತಿ, ಇಲ್ಲಿ ಮಣ್ಣೈತಿ, ಹಾಳೆಗಳದಾವು, ಆಮೇಲೆ ಪೇಪರ್ ಐತಿ, ಎಲೆ ಐತಿ, ಇವು ಎಲ್ಲ ಇದ್ರ ಜೊತೆ ಸ್ವಲ್ಪ ಕಬ್ಬಿಣದ ವಸ್ತುಗಳು ಅದಾವು. ಅಯಸ್ಕಾಂತ ಏನ್ ಮಾಡುತ್ತಾ? ಕಬ್ಬಿಣದ ವಸ್ತುಗಳನ್ನ ಆಕರ್ಷಿಸುತ್ತಾ ಅಂತ ಹೇಳಿದ್ವಿ. ಅದನ್ನ ಪ್ರಯೋಗದ ಮೂಲಕ ಮಾಡಿ ನೋಡೋಣ. ಈಗ ಇದು ಮಾಡಪ್ಪ ಇದು. ಹ್ಮ್ ನೋಡ್ರಿ ಇಲ್ಲಿ ಕಬ್ಬಿಣ, ಈ ಅಯಸ್ಕಾಂತ ಏನ್ ಮಾಡ್ತು? ಕೇವಲ ಕಬ್ಬಿಣದ ಪದಾರ್ಥಗಳನ್ನ ಆಕರ್ಷಣೆ ಮಾಡ್ಕೋತಾ. ಇವೆಲ್ಲ ಏನು ಕೀ ಆಗಿರ್ಬೋದು, ಇದು ಗುಂಡು ಪಿನ್ ಆಗಿರ್ಬೋದು, ಇವೆಲ್ಲ ಏನು ಕಬ್ಬಿಣದ ವಸ್ತುಗಳ. ಅಯಸ್ಕಾಂತ ಏನ್ ಮಾಡ್ತು? ಕಬ್ಬಿಣದ ವಸ್ತುಗಳನ್ನ ಆಕರ್ಷಣೆ ಮಾಡ್ಕೋತು. ಅಯಸ್ಕಾಂತ ಅಂದ್ರೆ ಏನ್ ಅರ್ಥ ಆಯ್ತಾ? ಅಯಸ್ಕಾಂತ ಅಂದ್ರ ಕಬ್ಬಿಣದ ವಸ್ತುಗಳನ್ನ ಆಕರ್ಷಣೆ ಮಾಡಿಕೊಳ್ಳುವ ಒಂದು ವಸ್ತು. ಅರ್ಥ ಆಯ್ತಾ ಎಲ್ಲರಿಗೂ?